ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಇಷ್ಟ. Welcome back to Ishta creation. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇಯರಿಂಗ್ಸ್ಗಳ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಇಯರಿಂಗ್ಸ್ ಅಂತ ಅಂದರೆ ಸ್ಟಡ್ಗಳು, ಯಾವುದೇ ರೀತಿ ಜುಮ್ಕಾಸ್ ಮತ್ತು ರಾಮ್ಲೀಲಾ ಆ ಥರ ರೀತಿ ತೋರಿಸ್ತಾ ಇಲ್ಲ, ಸ್ಟಡ್ಗಳನ್ನ ತೋರಿಸ್ತಾ ಇದ್ದೀನಿ. ಇವಾಗ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ಡಿಸೈನ್ಸ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋನ ಕೊನೆವರೆಗೂ ಮಿಸ್ ಮಾಡ್ದಿರಾ ನೋಡಿ. ಸೊ ಫಸ್ಟು ನಾನು ನಿಮಗೆ ತೋರಿಸ್ತಾ ಇರೋ ಇಯರಿಂಗ್ಸ್ಗಳನ್ನ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಡಿಸೈನ್ ಸೇಮ್ ಇದೆ, ಮಧ್ಯದಲ್ಲಿರುವಂಥ ಸ್ಟೋನ್ಗಳು ಚೇಂಜ್ ಆಗಿದ್ದಾವೆ. ಇದು ಬಂದ್ಬಿಟ್ಟು ನಿಮಗೆ ಎರಡೂವರೆ ಗ್ರಾಮಿಂದನೂ ಸಿಗುತ್ತೆ, ನಿಮಗೆ ಎರಡೂವರೆ ಗ್ರಾಮಿಂದ ನಾಲ್ಕು ಗ್ರಾಮ್ವರೆಗೂ ಸಿಗುತ್ತೆ. ನಿಮಗೆ ಯಾವ ಕಲರ್ ಸ್ಟೋನ್ ಬೇಕೋ ಆ ಕಲರ್ ಸ್ಟೋನ್ನ ನೀವು ಬೇಕಾದರೆ ಹೇಳಿ ಮಾಡಿಸ್ಕೋಬೋದು. ನಿಮಗೆ ರೆಡಿ ಕೂಡ ಈ ರೀತಿಯಾಗಿರೋದು ಸಿಗ್ತವೆ. ತುಂಬ ಕಲೆಕ್ಷನ್ ಇದೆ. ಈ ರೀತಿ ತುಂಬ ಜನ ಆಲ್ರೆಡಿ ಯೂಸ್ ಮಾಡಿರೋದನ್ನ ನೀವು ನೋಡಿರ್ತೀರ. ಸೊ ಚಿಕ್ಕ ಚಿಕ್ಕದಾಗಿ ಡಿಸೈನ್ಸ್ ಚೇಂಜ್ ಇರುತ್ತೆ. ಮೂರು ಮೂರು ಗ್ರಾಮಿಂದ ನಿಮಗೆ ಈ ರೀತಿಯಾದದ್ದು ಸಿಕ್ಬಿಡುತ್ತೆ. ಎರಡೂವರೆ ಗ್ರಾಮಿಂದನೂ ಸಿಗುತ್ತೆ, ಮ್ಯಾಕ್ಸಿಮಮ್ ಮೂರು ಅಂತ ಮೂರಿವರೆಗೂ ಸಿಗುತ್ತೆ. ಮೂರು ನಾಲ್ಕು ನಿಮಗೆ ಬೇಕು ಅಂದರೆ ಮಾಡಿಸ್ಕೊಂಡ್ರೆ ಅಂದರೆ ಜಾಸ್ತಿಗೆ ಮಾಡಿಸ್ಕೋಬೋದು, ಜಾಸ್ತಿ ಅಂದರೆ ಮೂರು ಗ್ರಾಮಲ್ಲೆಲ್ಲ ನಿಮಗೆ ಸಿಕ್ಬಿಡುತ್ತೆ ಇದು. ಸೊ ನೆಕ್ಸ್ಟ್ ಬಂದುಬಿಟ್ಟು ತುಂಬ ದೊಡ್ಡದಾಗಿರುವಂತಹ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟಿದೆ ಅಂತ ಹೇಳಿ. ಎರಡು ಟೋಟಲ್ ಫೋರ್ ಡಿಸೈನ್ಸ್ ಇದೆ ಇದರಲ್ಲಿ. ಇದು ಬಂದುಬಿಟ್ಟು ನಾಲ್ಕು ಗ್ರಾಮಿಂದ ಎಂಟು ಗ್ರಾಮ್ವರೆಗೂ ಇದೆ. ಚಿಕ್ಕದು ನಾಲ್ಕು ಗ್ರಾಮಿಂದ ಹಿಡಿದು ದೊಡ್ಡದು ಎಂಟು ಗ್ರಾಮ್ವರೆಗೂ ಇದೆ. ಸೊ ಈ ರೀತಿ ಇಯರಿಂಗ್ಸ್ನ ನೀವು ಇವಾಗ ತುಂಬ ನೋಡ್ತಾ ಇರ್ತೀರ, ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂತಹ ಇಯರಿಂಗ್ಸ್ಗಳು, ಸ್ಟಡ್ಗಳು. ನಿಮಗೆ ಈ ನಾಲ್ಕರಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂತ ಅಂದರೆ ನೀವು ಬೇಕಾದರೆ ಮಾಡಿಸ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ನನಗೆ ಪರ್ಸ್ನಲಿ ಇಷ್ಟ ಆಗಿರುವಂತಹ ಇಯರಿಂಗ್, ನನಗೆ ತುಂಬ ಇಷ್ಟ ಈ ಇಯರಿಂಗ್ ಬಂದುಬಿಟ್ಟು. ಸ್ಟೋನ್ ಕೂಡ ನೀವು ನೋಡ್ತಾ ಇರ್ಬೋದು, ಗ್ರೀನ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ನವಿಲಿಗೆ ಏನಿದೆ, ನವಿಲು ಕಣ್ಣಿಗೆ ನಿಮಗೆ ಪಿಕಾಕಿಗೆ ಏನು ಕೊಟ್ಟಿದ್ದಾರೆ, ಮರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. So eight and half gram ಇದೆ, ಏಯ್ಟ್ ಪಾಯಿಂಟ್ ಸಿಕ್ಸ್ ಗ್ರಾಮ್ ಇದೆ. ಸೊ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಗುವಂಥದ್ದು. ಇವಾಗ ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಜುಮ್ಕಗಳನ್ನ ಬಿಟ್ಟು ಸ್ಟಡ್ಗಳನ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಈ ಸ್ಯಾ ಒಂದು ಸ್ಯಾರಿ ಉಟ್ಕೊಳ್ತೀರಾ ಅಂತ ಅಂದರೆ ಅದಕ್ಕೆ ಸ್ಟಡ್ ಹಾಕಿದ್ರೆ ಸಾಕು, ನೆಕ್ಕಿಗೆ ಸಿಂಪಲ್ ಆಗಿರೋ ಚೈನ್ ಹಾಕಿದ್ರೂ ನಡೆಯುತ್ತೆ, ಅಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಎಲ್ಲ ಕಡೆ ನೀವು ವೇರ್ ಮಾಡ್ಬೋದು, ಗ್ರ್ಯಾಂಡ್ ಆಗಿರೋ ಡ್ರೆಸ್ಗಳಿಗೂ ಕೂಡ ವೇರ್ ಮಾಡ್ಬೋದು. ಸೊ ಇದರಲ್ಲೇ ಸ್ವಲ್ಪ ಡಿಸೈನ್ಸ್ಗಳು ಬೇರೆ ಇರುವಂಥದ್ದು, ಸ್ವಲ್ಪ ಅಗ್ಲವಾಗಿರುವಂಥದ್ದು ನೋಡ್ತಾ ಇರ್ಬೋದು. ಮೇಲ್ಗಡೆ ಇರುವಂಥದ್ದು ಸ್ವಲ್ಪ ಅಗ್ಲವಾಗಿದೆ, ಅದು ಕೂಡ ಆರರಿಂದ ಏಳು ಗ್ರಾಮ್ ಇದೆ. ಇವೆರಡು ಸೆ ಇವೆರಡಲ್ಲೂ ಕೂಡ ಒಂದು ಏಳು ಗ್ರಾಮು, ಒಂದು ಆರು, ಆರೂವರೆ ಗ್ರಾಮು, ಏಳುವರೆ ಗ್ರಾಮ್ ಇದೆ. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇದರಲ್ಲಿ ನನಗೆ ಕೆಳಗಡೆ ಇರುವುದು ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಸೊ ಮೇಲ್ಗಡೆ ಇರೋದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ, ಡಿಸೈನ್ಸ್ ಬೇಕು ಅಂದರೆ ಮಾಡಿಸ್ಕೋಬೋದು. ಅಮ್ಮಂದಿರು ಕೂಡ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇದನ್ನು ಜಸ್ಟ್ ಸ್ಯಾರಿ ಮೇಲೆ ಅಥವಾ ಗ್ರ್ಯಾಂಡ್ ಆಗಿರೋ ಡ್ರೆಸ್ ಮೇಲೆ ಹಾಕೊಂಡ್ರೆ ಯಾವುದೇ ರೀತಿ ನಕ್ಲೆಸ್ ಹಾಕೋರುವಂತಹ ಚಾನ್ಸಸ್ ಇರೋದಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ತುಂಬ ಡಿಸೈನ್ಸ್ ಇವಾಗ ರನ್ನಿಂಗಲ್ಲಿ ಓಡ್ತಾ ಇರೋದು ಹಾಫ್ ಜುಮ್ಕಾ ಅಂತ ಹೇಳಿ ಕರೀತಾರೆ. ಹಾಫ್ ಜುಮ್ಕಾ ಥರ ಇರುವಂಥದ್ದು. ಸೊ ಒಂದೊಂದು ಡಿಸೈನು ಒಂದೊಂದು ಥರ ಇದೆ. ಸೊ ನೀವು ಅಬ್ಸರ್ವ್ ಮಾಡಿ ನೋಡ್ತಾ ಇರ್ಬೋದು, ಒಂದೊಂದು ಒಂದೊಂದು ಥರ ಇದೆ, ಯಾವುದು ಸೇಮ್ ಇಲ್ಲ, ಸ್ವಲ್ಪನಾದರೂ ಚೇಂಜ್ ಇದ್ದೇ ಇದೆ. ಸೊ ಇಲ್ಲ ಸ್ಟೋನ್ ಚೇಂಜ್ ಇರುತ್ತೆ, ಇಲ್ಲ ಅಂತ ಅಂದರೆ ಕೆಳಗಡೆ ಕೊಟ್ಟಿರುವಂಥ ಡ್ರಾಪ್ಸ್ ಚೇಂಜ್ ಇರುತ್ತೆ, ಆ ರೀತಿ ಇದೆ. ಮೇಲ್ಗಡೆ ಓಲೆ ಕೂಡ ಚೇಂಜ್ ಇದೆ, ನೋಡ್ತಾ ಇರ್ಬೋದು. ನಾನು ಝೂಮಲ್ಲಿ ನಿಮಗೆ ತೋರಿಸ್ತೀನಿ ಈ ಇಯರಿಂಗ್ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದು ನಾಲ್ಕರಿಂದ ಐದು ಗ್ರಾಮಲ್ಲಿ ನಿಮಗೆ ಈ ರೀತಿಯಾದ ಹಾಫ್ ಜುಮ್ಕಗಳು ಸಿಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಈ ರೀತಿಯಾದ ಒಂದು ಜುಮ್ಕ ನಮ್ಮ ಅಕ್ಕ ತೊಗೊಂಡಿದ್ದಾರೆ. ಸೊ ನಾನು ತುಂಬ ಹತ್ರದಿಂದ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ನಾಲ್ಕು ಐದು ಗ್ರಾಮಲ್ಲಿ ಇಯರಿಂಗ್ಸ್ನ ಡಿಫ್ರೆಂಟ್ ಆಗಿರೋದನ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಬೇಕಾದರೆ ಆರಾಮಾಗಿ ಈ ರೀತಿ ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಝೂಮಲ್ಲಿ ತೋರಿಸ್ತೀನಿ ನೋಡಿ, ಒಂದೆರಡು ಡಿಸೈನ್ಸು ನೋಡಿ. ಈ ರೀತಿ ಬರುವಂಥದ್ದು ಹಾಫ್ ಜುಮ್ಕ ಥರ. ಕೆಳಗಡೆ ಬಂದ್ಬಿಟ್ಟು ಕೆ ಒಂದರಲ್ಲಿ ಪರ್ಲ್ ಇದೆ, ಒಂದರಲ್ಲಿ ಗೋಲ್ಡ್ ಡ್ರಾಪ್ಸ್ ಇದೆ. ನಿಮಗೆ ಯಾವ ಕಲರ್ ಬೇಕೋ ಆ ರೀತಿ ಕಲರಲ್ಲಿ ನೀವು ಬೇಕಾದರೆ ಮಾಡಿಸ್ಕೋಬೋದು. ಸೊ ತುಂಬ ಚೆನ್ನಾಗಿ ಬರುತ್ತೆ ನಾಲ್ಕರಿಂದ ಐದು ಗ್ರಾಮು. ನೆಕ್ಸ್ಟ್ ಬಂದ್ಬಿಟ್ಟು ತುಂಬ ಜನಕ್ಕೆ ಸ್ಟೋನಿಂದು ಇಷ್ಟ ಆಗುತ್ತೆ. ಬಿಳಿ ಕಲ್ಲಿನ ಓಲೆ ಅಂತ ಹೇಳಿ ತುಂಬ ಜನ ಕರೀತಾ ಇರ್ತಾರೆ, ತುಂಬ ಜನ ಕೇಳ್ತಾ ಇರ್ತೀರ ಕೂಡ. ಅದರಲ್ಲಿ ಕೆಳಗಡೆ ಇರುವಂಥದ್ದು ನಾರ್ಮಲಾಗಿ ಎಲ್ಲರೂ ಮಾಡಿಸ್ಕೊಂಡೇ ಮಾಡಿಸ್ಕೊಂಡಿರ್ತಾರೆ ಓಲೆ ಮತ್ತು ಅದಕ್ಕೆ ಪ್ಲೇಟ್ ಅಂತ ಹೇಳ್ಬಿಟ್ಟು. ಅವಾಗಿನ ಕಾಲದಿಂದನೂ ಅದು ಟ್ರೆಂಡಿಂಗ್ ಇದೆ, ಇವಾಗಲೂ ಟ್ರೆಂಡಿಂಗ್ ಇದೆ. ಅಮ್ಮಂದಿರು ಅಜ್ಜಿದಿರು ಯಾವಾಗಲೂ ಅದನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಸೊ ಮೇಲ್ಗಡೆ ಇರುವಂಥದ್ದು ಮೂರನ್ನ ನೋಡ್ತಾ ಇರ್ಬೋದು ನೀವು. ಎರಡು ಸೇಮ್ ಇದೆ, ಸ್ಟೋನ್ ಮಾತ್ರ ಚೇಂಜ್ ಇದೆ, ವೈಟು ಮತ್ತು ರೆಡ್ ಇದೆ. ಸೊ ಈ ರೀತಿ ಅದನ್ನು ಮಾಡಿಸ್ಕೊತೀರಾ ಅಂತ ಅಂದರೆ ನಿಮಗೆ ಐದು ಗ್ರಾಮ್ ಬೇಕಾಗುತ್ತೆ. ಸೊ ಮೂರನೇದೇನಿದೆ ಅದು ನೀವು ನೋಡ್ತಾ ಇರ್ಬೋದು, ಒಂದು ಸಣ್ಣ ಫ್ಲವರ್ ಬಂದು ಸುತ್ತ ವೈಟ್ ಸ್ಟೋನ್ ಇರುವಂಥದ್ದು. ಸೊ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅಮ್ಮಂದಿರಿಗೆ ಏನಾದರೂ ನೀವು ತೊಗೊಬೇಕು ಅಂದ್ಕೊಂಡಿದ್ರೆ ನೀವು ಆರಾಮಾಗಿ ತೊಗೋಬೋದು. ಇದನ್ನು ಬಂದ್ಬಿಟ್ಟು ಇಲ್ಲಿ ಮೂರು ಥರ ಡಿಸೈನ್ ಇದೆ. ಮೇಲ್ಗಡೆ ಮತ್ತು ಕೆಳಗಡೆ ಬಂದ್ಬಿಟ್ಟು ಲಕ್ಷ್ಮಿ ಡಿಸೈನು, ಮಧ್ಯದಲ್ಲಿರುವಂಥದ್ದು ಆನೆ ಡಿಸೈನ್ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು, ಒಂದೊಂದಕ್ಕಿಂತ ಒಂದೊಂದು ಡಿಫ್ರೆಂಟ್ ಆಗಿದ್ದಾವೆ. ಇವಾಗ ಟ್ರೆಂಡಿಂಗಲ್ಲಿ ಏನಪ್ಪ ಅಂತ ಅಂದರೆ ಸ್ಟಡ್ಗಳಲ್ಲಿ ತುಂಬ ಡಿಸೈನ್ಸ್ ಬಂದ್ಬಿಟ್ಟಿದ್ದಾವೆ. ತುಂಬ ಬೇಕಾಗಿರೋಂಥ ಕಣ್ಣಿಗೆ ಕಾಣಿಸೋವಂಥ ಡಿಸೈನ್ಸು, ಅಷ್ಟು ಚೆನ್ನಾಗಿರುವಂಥ ಡಿಸೈನ್ಸ್ ಬಂದಿದ್ದಾವೆ. ಸೊ ನೀವೇನಾದರೂ ಈ ಮೂರಲ್ಲಿ ಇಷ್ಟ ಆಯಿತು ಅಂದರೆ ಮಾಡಿಸ್ಕೊತೀರಾ ಅಂದರೆ ಆರಾಮಾಗಿ ಮಾಡಿಸ್ಕೋಬೋದು. ಮೇಲ್ಗಡೆ ಇರುವಂಥದ್ದು ಗ್ರೀನ್ ಬಂದಿದೆ, ಲಕ್ಷ್ಮಿ ಡಿಸೈನ್ಸ್ ಬಂದಿದೆ. ಮಧ್ಯದಲ್ಲಿರುವಂಥದ್ದು ಪಿಕಾಕ್ ಬಂದುಬಿಟ್ಟು ನಿಮಗೆ ಹವಳ ಬಂದಿದೆ, ವೈಟು ಮತ್ತು ಆರೆಂಜ್ ಕಲರ್ ಹವಳ. ಕೆಳಗಡೆ ಬಂದುಬಿಟ್ಟು ಮರೂನ್ ಕಲರ್ ಸ್ಟೋನ್ ಬಂದಿರುವಂಥದ್ದು. ಸೊ ಇದು ಒಂದು ಡಿಸೈನು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಡಿಸೈನ್ ತುಂಬ ಬ್ಯೂಟಿಫುಲ್ ಆಗಿದೆ, ನಂಗೆ ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಹತ್ತು ಗ್ರಾಮ್ ಇದೆ.
ಹತ್ತು ಗ್ರಾಮ್ ಇದ್ರೂ ಕೂಡ ಇದು ಲೈಕ್ ರಾಮ್ಲೀಲಾ ಇಯರಿಂಗ್ಸ್ ಥರ ಅನಿಸುತ್ತೆ. ಬಟ್ ಇದು ಬಂದ್ಬಿಟ್ಟು ಸ್ಟಡ್ಡು, ಯಾವುದೇ ರೀತಿ ಕೆಳಗಡೆ ಹ್ಯಾಂಗಿಂಗ್ಸ್ ಥರ ಹ್ಯಾಂಗ್ ಆಗೋದಿಲ್ಲ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಟಡ್ಡು, ಸ್ ಹಂಗೆ ಕಿವಿನಲ್ಲಿ ಕೂತ್ಬಿಡುತ್ತೆ. ಸೊ ಎಷ್ಟು ತುಂಬ ಚೆನ್ನಾಗಿದೆ ಅಲ್ಲ. ಸೊ ನನಗಂತೂ ತುಂಬ ಇಷ್ಟ ಆಯಿತು, ನೋಡ್ತಿದ್ದಂಗೆ ಇಷ್ಟ ಆಯಿತು ಒಂಥರ. ಸೊ ಎಲ್ಲ ಡ್ರೆಸ್ಗೂ ನೀವು ಹಾಕ್ಬೋದು, ಅಂದರೆ ಗ್ರ್ಯಾಂಡಾಗಿರುವಂಥ ಎಲ್ಲ ಡ್ರೆಸ್ಗೂ ಹಾಕ್ಬೋದು. ಈ ಇಯರಿಂಗ್ಸೇನೆ ತುಂಬ ಅಗಲವಾಗಿ ಕಾಣಿಸುತ್ತೆ, ರಾಮ್ಲೀಲಾ ಇಯರಿಂಗ್ಸ್ ಥರನೂ ಕಾಣಿಸುತ್ತೆ, ಸ್ಟಡ್ಡಾಗಿ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಮರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ನೀವು ಬೇಕು ಅಂದರೆ ಬೇರೆ ಕಲರ್ ಸ್ಟೋನ್ನ ಕೊಡಿಸ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿ ಇರುವಂಥದ್ದು ಎಂಟು ಗ್ರಾಮ್ ಇದೆ. ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಬಂದುಬಿಟ್ಟು ಒಂದು ಸ್ಟೋನ್ ಕೊಟ್ಟಿದ್ದಾರೆ ಮೆರೂನ್ ಕಲರು. ಸುತ್ತ ಇರುವಂಥದ್ದು ಇದರಲ್ಲಿ ಮೇಯ್ನ್ ನಿಮಗೆ ಅಟ್ರ್ಯಾಕ್ಟ್ ಆಗೋದೇನು ಅಂತ ಅಂದರೆ ಮುತ್ತುಗಳನ್ನ ಕೊಟ್ಟಿದ್ದಾರಲ್ವ ಸುತ್ತ, ಅದು ತುಂಬ ಅಟ್ರ್ಯಾಕ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದರೆ. ನಾನು ಇದನ್ನು ವೇರ್ ಮಾಡಿ ನೋಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪರ್ಸ್ನಲಿ ಹೇಳ್ತಾ ಇದ್ದೀನಿ, ನಿಮ್ಗೇನಾದರೂ ತೊಗೋಬೇಕು ಅಥವಾ ಮುತ್ತಿನ ಹಾರ ಇದ್ದು ಅದಕ್ಕೇನಾದರೂ ಇಯರಿಂಗ್ಸ್ನ ಹುಡುಕ್ತಾ ಇದ್ದೀರಾ ಅಂದರೆ ನೀವು ಆರಾಮಾಗಿ ಇದಕ್ಕೆ ಹೋಗ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ ಹಾಕ್ಕೊಂಡ್ರೆ. ಸೊ ನಿಮಗೆ ಆ ಆ ರೀತಿ ಸ್ಟೋನ್ ಬೇಡ ಅಂತ ಅಂದರೆ ಗೋಲ್ಡಲ್ಲಿನೂ ಕೂಡ ನೀವು ತೊಗೋಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾನು ತುಂಬ ವಿಡಿಯೋದಲ್ಲಿ ತೋರಿಸಿದ್ದೀನಿ ಈ ರೀತಿ ಇಯರಿಂಗ್ಸ್ಗಳನ್ನ. ತುಂಬ ಜನ ಆಲ್ರೆಡಿ ತೊಗೊಂಡಿದ್ದೀರಾ. ನನಗೆ ಈ ರೀತಿ ತೊಗೊಂಡವರು ಕೂಡ ಒಬ್ಬರು ಮೆಸೇಜ್ ಮಾಡಿದ್ರಿ ಇನ್ಸ್ಟಾಗ್ರಾಮಲ್ಲಿ, ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸೊ ನಿಮ್ಗೇನಾದರೂ ಬೇಕು ಅಂತ ಅಂದರೆ ಪರ್ಸ್ನಲಿ ತೊಗೋಬೋದು. ಈ ರೀತಿ ಬಂದ್ಬಿಟ್ಟು ನಿಮಗೆ ನಾಲ್ಕು ಗ್ರಾಮಿಂದನೂ ಸಿಗುತ್ತೆ, ಸೈಜ್ ವೈಸು ನಿಮಗೆ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇದೊಂದು ಡಿಸೈನು. ಸೊ ಇಷ್ಟು ಡಿಸೈನು ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.